ಎಲ್ಲೋ ಎಲ್ಲೋ ಎಷ್ಟು ಮುದ್ದಾಗಿದೆ ನೋಡಿ, ಯೆಲ್ಲೋ ಕಲರ್ ಹೂವು ಎಷ್ಟು ಮುದ್ದಾಗಿದೆ ನೋಡಿ ಫ್ರೆಂಡ್ಸ್. ನಮ್ಮ ಲೇಔಟಲ್ಲಿ ಹಾಕಿರೋದು ಇಲ್ಲ ಪಾರ್ಕು, ಚಿಕ್ಕ ಪಾರ್ಕು ನಮ್ಮ ಪಾರ್ಕಲ್ಲಿ ಹಾಕಿದ್ದಾರೆ. ಹೇಗಿದೆ ಅಂತ ನೋಡ್ಕೊಂಬರೋಣ ಬನ್ನಿ. ನಮ್ಮ ಲೇಔಟಲ್ಲಿ ಹೂವಿನ ಗಿಡ, ಚಿಕ್ಕ ಪಾರ್ಕು ಇದೆಲ್ಲ. ಇದು ಪೇಪರ್ ಗಿಡ ನೋಡಿ ಇಲ್ಲ ಹಾಕಿದ್ದಾರೆ. ಇದು ಏನಂತಾರೆ, ಪೇಪರ್ ಗಿಡ ಏನೋ ಅಂತಾರಪ್ಪ, ಗೊತ್ತಿಲ್ಲ ನನಗೆ. ಮಕ್ಕಳಿಗೆ ಆಡೋದಕ್ಕೆ ನೋಡಿ ಚಿಕ್ಕದಾಗಿದೆ ಎಲ್ಲಾನು ನೋಡಿ. ಇದು ಗಿಡ, ಇದು ಏನೋ ಬಳ್ಳಿ ಗಿಡ, ಇದು ಗೊತ್ತಿಲ್ಲ. ತೆಂಗಿನ ಮರ ಹಾಕಿದ್ದಾರೆ, ತೆಂಗಿನ ಮರದ ಥರನೇ ಹಾಕಿದ್ ಬರ್ ಬರುತ್ತಲ್ವಾ ಇದು ದಾಸವಾಳದ ಹೂವು. ಹಾಗೇನೆ ನೋಡಿ ಇದೆಲ್ಲ ಎಷ್ಟು ಕಲರ್ ಕಲರ್ಫುಲ್ಲಾಗಿ ಹಾಕಿದಾರೋ ಗೊತ್ತಿಲ್ಲ, ಎಷ್ಟು ಚೆನ್ನಾಗಿ. ಅದೇ ನಮ್ಮ ಸೈಟು, ಇಲ್ಲಿರೋ ಬೋರ್ ಹಾಕಿದ್ದೀವಲ್ಲ ಅದೇ ಸೈಟ್ ನಮ್ಮ ಫ್ರೆಂಡ್ ಅವ್ರದ್ದು. ನಮ್ಮದು ನಮ್ಮದು ಅಂದರೆ ನಾನು ಹೇಳ್ತೀನಿ. ಹಾಗೇನೆ ನಮ್ಮ ಕ್ಲೋಸ್ ಫ್ರೆಂಡು ಅದು. ತೆಂಗಿನ ಮರ ಹಾಕಿದ್ದಾರೆ ನೋಡಿ. ಹಾಗೇನೆ ನೋಡಿ ಗಿಡಗಳೆಲ್ಲನೂ. ಗಾಳಿ ತುಂಬ ಇದೆ ಫ್ರೆಂಡ್ಸ್, ಏನು ಮಾತಾಡೋದು. ಮಕ್ಕಳಿಗೆಲ್ಲ ಸಾಯಂಕಾಲ ಆಗಿದೆ ಅಂದರೆ ಇಲ್ಲಿ ಆಟ ಆಡೋದಕ್ಕೆ. ಇನ್ನು ಇವಾಗ ಹೊಸ್ದಾಗಿ ಲೇಔಟ್ ಮಾಡಿರೋದು, ಅವರು ಇನ್ನೂ ರಿಜಿಸ್ಟ್ರೇಷನ್ ಆಗಿಲ್ಲ ನೋಡಿ. ಮಲ್ಲಿಗೆ ಹೂವು ಇದ್ದಂಗಿದೆ ನೋಡಿ, ಅದು ಎಷ್ಟು ಮುದ್ದಾಗಿದೆ. ಹಾಗೇ ನೋಡ್ಕೊಂಬರೋಣ ಬನ್ನಿ, ಎಷ್ಟು ಮುದ್ದು ಮುದ್ದಾಗಿದೆ ನೋಡಿ. ಹಾಗೇನೆ ಇದು ನೋಡಿ, ಮಕ್ಕಳಿಗೆಲ್ಲ ರೋಲರು, ಉಯ್ಯಾಲು ನೋಡಿ. ಹೊಸ ನೋಡಿ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಅಂತ. ಹೊಸ ಪಾರ್ಕು ಇದು ನೋಡಿ, ಇಲ್ಲೇ ಇದೆ ಎಲ್ಲಾನು. ಹಸ ಇಲ್ಲಿ ಗಿಡಗಳಿಗೆ ಹಾಕಿದ್ದಾರೆ. ಹಾಗೇನೆ ನೋಡಿ ಎಷ್ಟು ಮುದ್ದಾಗಿದೆಯಲ್ಲ ಇದು ಹಸ. ನನಗೆ ತುಂಬ ಇಷ್ಟ ಆಯಿತು. ನಾನು ಯಾವಾಗಾದರೂ ಬಂದರೆ ನಾನು ಇಲ್ಲಿ ನೋಡಿಕೊಂಡೇ ಹೋಗೋದಿಲ್ಲಿ. ಇಲ್ಲಿ ಕೂತ್ಕೊಂಡು ಒಂದು ಐದು ನಿಮಿಷ ನೋಡಿ ಪ್ರಶಾಂತವಾಗಿರುತ್ತೆ ಇಲ್ಲಿ ಫ್ರೆಂಡ್ಸ್. ನೋಡಿ ಎಷ್ಟು ಕ ಚೆನ್ನಾಗಿದೆ ನೋಡಿ ಎಲ್ಲಾನು. ಉಯ್ಯಾಲ ಎಲ್ಲ ಹಾಕಿದ್ದಾರೆ, ಹಸಗಳೆಲ್ಲ ಮೇಯಿಸ್ತಾ ಇದ್ದಾರೆ ಇಲ್ಲಿ. ಜನ ಇರ್ತಾರೆ ಎಲ್ಲಾನು ಇಲ್ಲಿ ನೋಡಿ. ನೋಡಿದ್ರೆ ಇಲ್ಲಿಂದ ಅಲ್ಲಿವರೆಗೂ ಇರುತ್ತೆ ನೋಡಿ. ಎಷ್ಟು ಕಲರ್ ಕಲರ್ಫುಲ್ಲಾಗಿ ಹಾಕಿದ್ದಾರೆ ನೋಡಿ. ವೈಟ್ ದಾಸವಾಳ ಇದು, ವೈಟ್ ದಾಸವಾಳ ಇದು ಮೆಡಿಶೋ ಮಾ ತಿಂದರೆ ಇದು ತುಂಬ ಒಳ್ಳೆಯದು ಮೈಗೆ. ಏನಂತಾರೆ ಇದನ್ನ, ಏನೋ ವೈಟ್ ದಾಸವಾಳ ಅಂತಾರೆ. ಆದರೆ ನಮ್ಮ ತಿಂದ್ರೂ ಒಳ್ಳೆ ಬೆನಿಫಿಟ್ ಇದೆ. ಈ ಸೊಪ್ಪು ರೊಟ್ಟಿಗೆ ಹಾಕಿ ತಿಂದರೆ ನಮಗೆ ಏನಾದರೂ ಏನಂತಾರೆ ಲೇಡೀಸ್ ಪ್ರಾಬ್ಲಮ್ ಇದ್ದರೆ ಅದು ಕರೆಕ್ಟಾಗಿ ಕ್ಲಿಯರ್ ಆಗುತ್ತೆ ಅಂತ ಹೇಳ್ತಾರೆ. ಇದನ್ನು ವೈಟ್ ಬ್ಲೀಡಿಂಗು ಅದು ಆಗುತ್ತಲ್ವ ಕೆಲವ್ರಿಗೆ, ಆ ಥರ ಎಲ್ಲ ಆದರೆ ಇದನ್ನ ತಿಂದರೆ, ರೊಟ್ಟಿ ಹಾಕ್ಕೊಂಡು ತಿಂದು ಈ ಹೂವು ತಿಂದರೆ ಕ್ಲಿಯರ್ ಆಗುತ್ತೆ ಅಂತ ಹೇಳ್ತಾರೆ ಫ್ರೆಂಡ್ಸ್. ಅದು ನಾನು ನಾನು ನನಗೂ ನಾನು ನಾನೇ ಸ್ವತಃ ನಾನು ಮಾಡಿದ್ದೀನಿ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ನನಗೆ ನೋಡಿ ಇದು ಕಲರ್ಫುಲ್ ಎಷ್ಟು ಪಿಂಕ್ ಕಲರ್ ಇದೆ, ವೈಟ್ ದಾಸವಾಳ ನಾನು ಕಿತ್ಕೊತಾ ಇದ್ದೀನಿ. ಏ ನನಗಷ್ಟು ತುಂಬ ಇಷ್ಟ ಈ ಹೂವು. ನಾನು ಬಂದರೆ ಅಷ್ಟು ನನ್ನ ಮೊಗ್ಗು ಬಿಡೋದೇ ಇಲ್ಲ, ಕಿತ್ಕೊಂಡು ಹೋಗ್ತೀನಿ. ಕಿತ್ಕೊಂಡೋಗಿ ನೀರಿಗೆ ಹಾಕ್ತೀನಿ, ಹಾಕಿ ನೆಕ್ಸ್ಟ್ ಡೇ ಮಾರ್ನಿಂಗ್ ಚೆನ್ನಾಗಿ ತೊಳೆದು ನಾನು ತಿಂತೀನಿ. ನಾನು ನೋಡಿ ಎಲ್ಲನೂ ಎಷ್ಟು ಇದೆ ನೋಡಿ ಗಿಡಗಳು. ಇದು ಫ್ಯಾಷನ್ ಫ್ರೂಟ್ ಅನಿಸುತ್ತೆ ಮೇ ಬಿ, ನನಗಿನ್ನೂ ಸರಿಯಾಗಿ ಅದು ಕಾಯಿ ಏನು ಬಿಟ್ಟಿಲ್ಲ. ಫ್ಯಾಷನ್ ಫ್ರೂಟ್ ಗಿಡ ಇದು, ಇನ್ನೂ ಕಾಯಿ ಏನು ಬಿಟ್ಟಿಲ್ಲ ಅದು, ಇನ್ನೂ ಇವಾಗ ಇಟ್ಟಿದ್ದಾರೆ ಎಲ್ಲನೂ. ನೋಡಿ ಇದೆಲ್ಲ ನೋಡಿ ಇದೆ, ಬೋರೆಲ್ಲ ಹಾಕ್ಸಿದ್ದಾರೆ ನಮ್ಮ ಫ್ರೆಂಡವರು. ನೋಡೋಕ್ಕೆ ಅಂತಲೇ ಬಂದ್ವಿ, ಹಾಗೆ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ಇದು ಎಷ್ಟು ಚೆನ್ನಾಗಿದೆ, ಎಷ್ಟು ಮೊಗ್ಗಾಗಿದೆ ನೋಡಿ. ಹಾಗೇನೆ ಇದು ನೋಡಿ, ಇಲ್ಲೆಲ್ಲ ಇದೆ ನೋಡಿ, ಎಲ್ಲನೂ ಕಿತ್ಕೊತಾ ಇದ್ದೀನಿ. ಈ ಈ ಸೊಪ್ಪಷ್ಟು ತಲೆಗೆ ರುಬ್ಬಿ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಕ ತಲೆ ಕೂದಲು ಉರು ಉದುರೋರಿಗೆಲ್ಲನೂ ಸ್ವಲ್ಪ ಕಮ್ಮಿ ಆಗುತ್ತೆ ನೋಡಿ. ಇದೆಲ್ಲ ದಾಸವಾಳ ಇದು ಎಲ್ಲ ಇಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಎಲ್ಲ ಕಲರ್ಫುಲ್ಲಾಗಿ. ಅಷ್ಟು ತುಂಬ ಇಷ್ಟಪ್ಪ. Thank you so much friends. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ friends. Thank you so much ಈ ವಿಡಿಯೋ ನೋಡಿದ್ದಕ್ಕಾಗಿ.